Operation Sindoor.
ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತದ ಹೈಪರ್ಸಾನಿಕ್ ಸಾಮರ್ಥ್ಯದಲ್ಲಿ ಮತ್ತೊಂದು ದೊಡ್ಡ ಹೆಜ್ಜೆ. ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ D R D O ತನ್ನ ಸ್ವದೇಶಿ ಹೈಪರ್ಸಾನಿಕ್ ಗ್ಲೈಡ್ ವಾಹನ ಧ್ವನಿಯ ಮೊದಲ ವಿಮಾನ ಪರೀಕ್ಷೆಗೆ ಸಜ್ಜಾಗಿದೆ. ಮುಂದಿನ ಕೆಲವು ತಿಂಗಳಲ್ಲಿ ಈ ವಿಮಾನ ಪರೀಕ್ಷೆ ನಡೆಯಲಿದೆ ಎಂದು ಡಿಆರ್ಡಿಒನ Advanced Systems Laboratory Associated Director Doctor Anil Kumar ರವರು ತಿಳಿಸಿದ್ದಾರೆ. ಡಾಕ್ಟರ್ ಕುಮಾರ್ ರವರು ಇತ್ತೀಚೆಗೆ ನಡೆದ ತಾಂತ್ರಿಕ ಬ್ರೀಫಿಂಗ್ನಲ್ಲಿ ಧ್ವನಿ ಹೈಪರ್ಸಾನಿಕ್ ಗ್ಲೈಡ್ ವಾಹನದ ಪರೀಕ್ಷೆ ಇನ್ನು ಕೆಲವು ತಿಂಗಳಲ್ಲಿ ನಡೆಯಲಿದೆ ಎಂದು ಹೇಳಿದ್ದಾರೆ. ಅವರು ಈ ಯೋಜನೆಯ ವೇಗವಾಗಿ ನಡೆಯುತ್ತಿರುವ ಪ್ರಗತಿಯನ್ನು ಹೈಲೈಟ್ಸ್ ಮಾಡುತ್ತಾ, ವಿಶ್ವದಾದ್ಯಂತ ಹೈಪರ್ಸಾನಿಕ್ ಶಸ್ತ್ರಾಸ್ತ್ರ ತಂತ್ರಜ್ಞಾನದಲ್ಲಿ ನಡೆಯುತ್ತಿರುವ ಸ್ಪರ್ಧೆಯ ನಡುವೆ ಭಾರತವು ತನ್ನ ಸ್ಥಾನವನ್ನು ಬಲಪಡಿಸುತ್ತಿದೆ ಎಂದು ಹೇಳಿದರು. ಈ ಪ್ರಕಟಣೆ ಈ ವರ್ಷದ ಮೊದಲಾರ್ಧದಲ್ಲಿ ಪ್ರದರ್ಶಿಸಲಾದ ಸಂಪೂರ್ಣ ಮಾದರಿಯ ನಂತರ ಬಂದಿದೆ ಮತ್ತು ಈ ದಶಕದ ಅಂತ್ಯದೊಳಗೆ ಭಾರತದ ಕಾರ್ಯೋಚಿತ ಹೈಪರ್ಸಾನಿಕ್ ವ್ಯವಸ್ಥೆಗಳನ್ನು ಅಭಿವೃದ್ಧಿಪಡಿಸುವ ಡಿಆರ್ಡಿಒನ ಮಹತ್ವಾಕಾಂಕ್ಷೆಯ ಭಾಗವಾಗಿದೆ. ಧ್ವನಿ ಡಿಆರ್ಡಿಒ ಅಭಿವೃದ್ಧಿಪಡಿಸುತ್ತಿರುವ ಬೂಸ್ಟ್ ಗ್ಲೈಡ್ ಹೈಪರ್ಸಾನಿಕ್ ತಂತ್ರಜ್ಞಾನದ ಭಾಗವಾಗಿದೆ. ಇದರಲ್ಲಿ ಮೊದಲಿಗೆ ರಾಕೆಟ್ ಬೂಸ್ಟರ್ ವಾಹನವನ್ನು ನಿಕಟ ಬಾಹ್ಯಾಕಾಶದ ಎತ್ತರಕ್ಕೆ ಸಾಗಿಸುತ್ತದೆ. ನಂತರ ಬೂಸ್ಟರ್ ಬೇರ್ಪಟ್ಟು ವಾಹನವು ಮಾಕ್ ಐದರ, ಅಂದರೆ ಗಂಟೆಗೆ ಆರು ಸಾವಿರ ಕಿಲೋಮೀಟರ್ಗಿಂತಲೂ ಹೆಚ್ಚಿನ ವೇಗದಲ್ಲಿ ಭೂಮಿಯ ವಾತಾವರಣದೊಳಗೆ ಗ್ಲೈಡ್ ಆಗುತ್ತದೆ. ಈ ಹಂತದಲ್ಲಿ ಅದು ಅಸಾಧ್ಯವಾದ ತಿರುಗಾಟಗಳು ಹಾಗೂ ಚಲನೆಗಳನ್ನು ಮಾಡುವ ಮೂಲಕ ಶತ್ರು ರಕ್ಷಣಾ ವ್ಯವಸ್ಥೆಗಳನ್ನು ತಪ್ಪಿಸಲು ಸಾಧ್ಯವಾಗುತ್ತದೆ. ಸಾಮಾನ್ಯ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳಂತೆ ನೇರ ಹಾದಿ ಇಲ್ಲದೆ ಧ್ವನಿಯು ತನ್ನ ಗ್ಲೈಡ್ ಹಂತದಲ್ಲಿ ನಿಖರವಾದ ಹಾದಿಯನ್ನು ಆಯ್ಕೆ ಮಾಡಿ ವಿಮಾನವಾಹಕ ನೌಕೆಗಳು ಮತ್ತು ಕಮಾಂಡ್ ಸೆಂಟರ್ಗಳಂತಹ ಹೈ ವ್ಯಾಲ್ಯೂ ಗುರಿಗಳನ್ನು ಅಚ್ಚುಕಟ್ಟಾಗಿ ಹೊಡೆಯಲು ಸಾಧ್ಯವಾಗಿಸುತ್ತದೆ. ಇದರ ವ್ಯಾಪ್ತಿ ಸುಮಾರು ಸಾವಿರದ ಐನೂರು ಕಿಲೋಮೀಟರ್ಗಿಂತ ಹೆಚ್ಚು ಇರಬಹುದೆಂದು ಅಂದಾಜಿಸಲಾಗಿದೆ. ಧ್ವನಿಯ ವಿನ್ಯಾಸವು ಅತಿ ಉಷ್ಣ ಮತ್ತು ಒತ್ತಡದ ಪರಿಸ್ಥಿತಿಗಳಲ್ಲಿಯೂ ಸಹ ಬದುಕುಳಿಯುವ ಸಾಮರ್ಥ್ಯವನ್ನು ಒತ್ತಿ ಹೇಳುತ್ತದೆ. ಇದಕ್ಕಾಗಿ ವಿಶೇಷ thermal protection system T P S ಅನ್ನು ಬಳಸಲಾಗಿದೆ. ಇದು ಪುನಃ ಪ್ರವೇಶದ ರೀ ಎಂಟ್ರಿ ಸಮಯದಲ್ಲಿ ಎರಡು ಸಾವಿರ ಡಿಗ್ರಿ ಸೆಲ್ಸಿಯಸ್ನವರೆಗೆ ತಾಪಮಾನವನ್ನು ತಡೆದುಕೊಳ್ಳಬಲ್ಲದು. ಇದರ ಮುಖ್ಯ ನಿರ್ಮಾಣದ ಅಂಶಗಳು ಹೀಗಿವೆ. ಸೆರಾಮಿಕ್ ಲೇಯರ್ ಮತ್ತು ಸಿಲಿಕೇಟ್ ಟಿಪಿಎಸ್, ನಾಲ್ಕರಿಂದ ಐದು ಎಂಎಂನ ದಪ್ಪದ ಟೈಲ್ಗಳು ಮತ್ತು ಪ್ಯಾನೆಲ್ಗಳು ವಾತಾವರಣ ಪ್ರವೇಶದ ವೇಳೆ ಉಷ್ಣವನ್ನು ಹೀರಿಕೊಳ್ಳಲು ಸಹಾಯ ಮಾಡುತ್ತವೆ. ಲೋಹದ ಆಂತರಿಕ ಫ್ರೇಮ್ ಹೈಪರ್ಸಾನಿಕ್ ವೇಗದಲ್ಲಿಯೂ ಸ್ಥಿರತೆಯನ್ನು ಕಾಪಾಡುವ ಲೋಹದ ಬಲವಾದ ಆಧಾರವಾಗಿದೆ. C S I C composite ಪ್ಯಾನೆಲ್ಗಳು ಮುನ್ನೂರ ಅರವತ್ತು ಮಿಲಿಮೀಟರ್ ಗಾತ್ರದ ಕಾರ್ಬನ್ ಸಿಲಿಕಾನ್ ಕಾರ್ಬೈಡ್ ಮಿಶ್ರಿತ ಫಲಕಗಳು ಉಷ್ಣ ವಿತರಣೆಯನ್ನು ಸಮತೋಲನಗೊಳಿಸಲು ಕ್ಷಿಪಣಿಯ ಕೆಳಭಾಗದಲ್ಲಿ ಸುಮಾರು ನೂರ ನಲವತ್ತು ಟೈಲ್ಸ್ಗಳು, ಮೇಲ್ಭಾಗದಲ್ಲಿ ನೂರಕ್ಕಿಂತ ಹೆಚ್ಚು ಟೈಲ್ಗಳನ್ನು ಅಳವಡಿಸಲಾಗಿದೆ. ಟಿಪಿಎಸ್ ಅಂಟಿಸುವ ವಿನ್ಯಾಸದಲ್ಲಿ ಜಿರ್ಕೋನಿಯಾ ಬೋಲ್ಟ್ಗಳು ಬಳಸಲಾಗಿದ್ದು, ಬಾಂಡಿಂಗ್ಗೆ Y two zero three Z R O two ಎಂಬ ಅಂಟು ಪದಾರ್ಥವನ್ನು ಬಳಸಲಾಗಿದೆ. ಈ ಬಹುಪದರ ವಿನ್ಯಾಸವು ವಾಹನದ ಮೇಲ್ಮೈಯನ್ನು ಗ್ಲೈಡ್ ಹಂತದಲ್ಲಿ ಉಂಟಾಗುವ ಗರಿಷ್ಠ ಉಷ್ಣದಿಂದ ರಕ್ಷಿಸುತ್ತದೆ. ಈ ಧ್ವನಿ ಯೋಜನೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಯಶಸ್ವಿಯಾಗಿ ಪರೀಕ್ಷಿಸಲಾದ Hypersonic Technology Demonstrator Vehicle H S T D V ಮತ್ತು ಸ್ಕ್ರಾಮ್ಜೆಟ್ ಸಂಶೋಧನೆಯ ಮುಂದುವರಿದ ಹಂತವಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ಜೂನ್ನಲ್ಲಿ ಹೈದರಾಬಾದ್ನ ಗಚಿಬೌಳಿ ಕ್ರೀಡಾಂಗಣದಲ್ಲಿ ನಡೆದ ವಿಜ್ಞಾನ ವೈಭವ ಪ್ರದರ್ಶನದಲ್ಲಿ ಇದರ ಸಂಪೂರ್ಣ ಮಾದರಿಯನ್ನು ಅನಾವರಣಗೊಳಿಸಲಾಯಿತು. ಕಡಿಮೆ ಡ್ರ್ಯಾಗ್ಗಾಗಿ ವಿನ್ಯಾಸಗೊಳಿಸಲಾದ ಅದರ ಸ್ಲೀಕ್ ವೆಡ್ಜ್ ಆಕಾರವು ತಜ್ಞರ ಗಮನವನ್ನು ಸೆಳೆಯಿತು. ಈ ಅಭಿವೃದ್ಧಿಯಲ್ಲಿ A S L, A D A ಮತ್ತು ಡಿಎಂಆರ್ಎಲ್ ಸೇರಿದಂತೆ ಹಲವು ಡಿಆರ್ಡಿಒ ಪ್ರಯೋಗಾಲಯಗಳು ಭಾಗಿಯಾಗಿವೆ. ಸುಮಾರು ಎಪ್ಪತ್ತರಷ್ಟು ಸ್ಥಳೀಯ ಅಂಶಗಳನ್ನು ಬಳಕೆ ಮಾಡಲಾಗಿದೆ ಎಂಬುದು ಮಹತ್ವದ ಅಂಶವಾಗಿದೆ. ಇದೀಗ ನಡೆಯಲಿರುವ ಪೂರ್ಣ ಪ್ರಮಾಣದ ವಿಮಾನ ಪರೀಕ್ಷೆ ಅಬ್ದುಲ್ ಕಲಾಂ ದ್ವೀಪದಿಂದ ನಡೆಯುವ ಸಾಧ್ಯತೆ ಇದ್ದು, ಇದರ ಉದ್ದೇಶ ಬೂಸ್ಟ್ ಸಪರೇಷನ್, ಗ್ಲೈಡ್ನ ಸ್ಥಿರತೆ ಮತ್ತು ಟರ್ಮಿನಲ್ ಗೈಡೆನ್ಸ್ ಅಂದರೆ ಆರ್ ಎಫ್ ಸೀಕರ್ ಮೂಲಕ ಗುರಿ ತಲುಪುವ ನಿಖರತೆಯನ್ನು ಪರೀಕ್ಷಿಸುವುದಾಗಿದೆ. ಡಾಕ್ಟರ್ ಅನಿಲ್ ಕುಮಾರ್ ಅವರ ಪ್ರಕಾರ ಈ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತಾರರ ಆರಂಭದಲ್ಲೇ ನಡೆಯುವ ಸಾಧ್ಯತೆ ಇದೆ. ಈ ಪರೀಕ್ಷೆಗೆ ಅಗ್ನಿ ಸರಣಿಯ ಬೂಸ್ಟರ್ಗಳು ಉಪಯೋಗವಾಗಬಹುದು. ಹೀಗೆ ಧ್ವನಿ ಪ್ಲಾಟ್ಫಾರ್ಮ್ನಿಂದ ಸಾಮಾನ್ಯ ಬಾಂಬ್ ಅಥವಾ ಅಣುಬಾಂಬ್ನ ಶಸ್ತ್ರ ಪ್ರಯೋಗ ಎರಡೂ ಸಾಧ್ಯವಾಗುತ್ತದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಚಾಲನೆಗೊಂಡ ನಾನ್ನೂರು ಕೋಟಿ ಮೌಲ್ಯದ ಹೈಪರ್ಸಾನಿಕ್ ವಿಂಡ್ ಟನ್ನಲ್ ಸೌಲಭ್ಯವು ಈ ಯೋಜನೆಯ ತಾಂತ್ರಿಕ ಪ್ರಗತಿಗೆ ದೊಡ್ಡ ಬೆಂಬಲವಾಗಿದೆ.
ಧ್ವನಿಯ ಪ್ರಯೋಗದೊಂದಿಗೆ ಭಾರತ ಈಗ ಅಮೆರಿಕಾದ ಕಾಮನ್ ಹೈಪರ್ಸಾನಿಕ್ ಗ್ಲೈಡ್ ಬಾಡಿ, ರಷ್ಯಾದ ಆವೆಂಗಾರ್ಡ್ ಮತ್ತು ಚೀನಾದ ಡಾಂಗ್ಫೆಂಗ್ ಸೆವೆಂಟೀನ್ ಮುಂತಾದ ದೇಶಗಳ ಸಾಲಿನಲ್ಲಿ ನಿಂತಿದೆ. ಇದು ಇಂಡೋ ಪೆಸಿಫಿಕ್ ಪ್ರದೇಶದಲ್ಲಿ ನಡೆಯುತ್ತಿರುವ ಶಸ್ತ್ರಾಸ್ತ್ರ ಸ್ಪರ್ಧೆಯ ನಡುವೆ ಭಾರತದ ಸಮುದ್ರ ಹಾಗೂ ತಾಂತ್ರಿಕ ನಿರೋಧ ಸಾಮರ್ಥ್ಯವನ್ನು ಮತ್ತಷ್ಟು ಬಲಪಡಿಸುತ್ತದೆ. ಹೈಪರ್ಸಾನಿಕ್ ವೇಗದಲ್ಲಿ ಚಲಿಸುವ ಧ್ವನಿ ಪತ್ತೆ ಹಚ್ಚಲು ಕಷ್ಟಕರ, ತಡೆಹಿಡಿಯಲು ಇನ್ನೂ ಕಷ್ಟ. ಇದು ಭವಿಷ್ಯದಲ್ಲಿ ಭಾರತೀಯ ನೌಕಾಪಡೆ, ವಾಯುಪಡೆ ಮತ್ತು ತಾಂತ್ರಿಕ ದಾಳಿಯ ಶಕ್ತಿಯ ಪ್ರಮುಖ ಅಸ್ತ್ರವಾಗಲಿದೆ. ಈ ಪರೀಕ್ಷೆಯು ಯಶಸ್ವಿಯಾದರೆ ಧ್ವನಿ ಯೋಜನೆ ಭಾರತವನ್ನು ಹೈಪರ್ಸಾನಿಕ್ ತಂತ್ರಜ್ಞಾನದ ಅಗ್ರಗಣ್ಯ ರಾಷ್ಟ್ರಗಳ ಸಾಲಿನಲ್ಲಿ ನಿಲ್ಲಿಸಲಿದೆ. ಭಾರತದ ವಿಜ್ಞಾನಿಗಳು ಮತ್ತೊಂದು ಹೊಸ ಗಗನಚುಕ್ಕಿಯನ್ನು ಮುಟ್ಟಲು ಸಜ್ಜಾಗಿದ್ದಾರೆ. ಇದು ನಿಜಕ್ಕೂ ಮೇಕ್ ಇನ್ ಇಂಡಿಯಾದ ಹಾರುವ ಕ್ಷಿಪಣಿಯ ಧ್ವನಿಯಾಗಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.